Hello, hi everyone, Achyut AddA YouTube ಚಾನಲ್ಗೆ ಸ್ವಾಗತ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಪ್ಲೀಸ್ ಸಪೋರ್ಟ್ ಮಾಡ್ತಾಯಿರಿ. ಒಬ್ಬಟ್ಟು ಹೆಂಗೆ ಮಾಡೋದು ಅಂತ ತಿಳ್ಕೊಂಡು ನಾನು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಮೈದಾ ಹಿಟ್ಟನ್ನು ತೊಗೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಕಾದ ಎಣ್ಣೆ, ಸ್ವಲ್ಪ ಉಪ್ಪು ಹಾಕಿ, ನೀರನ್ನು ಹಾಕಿ ಚೆನ್ನಾಗಿ ನಾದಿಬಿಟ್ಟಿದ್ದೀನಿ. ಹೋಳಿಗೆ ಮಾಡುವ ಮುಂಚೆ ಅರ್ಧ ಗಂಟೆ ಮೊದಲೇ ಹಿಟ್ಟನ್ನು ನಾದಿಟ್ಟರೆ ಹೋಳಿಗೆ ಮೃದುವಾಗಿ ಬರುತ್ತೆ. ಈಗ ಕಣಕವನ್ನು ಕಡಲೆಬೇಳೆ ಬೆಲ್ಲವನ್ನು ಹಾಕಿ ಚೆನ್ನಾಗಿ ಕುದಿಸಿ ನಂತರ ಹೂಣ್ಗವನ್ನು ಮಾಡಿ ತಗೊಂಡಿದ್ದೀನಿ. ಒಂದು ಪಾತ್ರೆಯಲ್ಲಿ ಎಣ್ಣೆಯನ್ನು ಹಾಕಿದ್ದೀನಿ. ಹೋಳಿಗೆ ಮಾಡಲಿಕ್ಕೆ ಎಣ್ಣೆ ಇಲ್ಲ ಅಂದರೆ ನಡೆಯೋದಿಲ್ಲ, ಹಾಗಾಗಿ ಎಣ್ಣೆಯನ್ನು ತಗೊಂಡಿದ್ದೀನಿ. ಒಂದು ಪ್ಲಾಸ್ಟಿಕ್ ಪೇಪರನ್ನು ತಗೊಂಡಿದ್ದೀನಿ ನಾನು ಹೋಳಿಗೆ ಲಟ್ಟಿಸಲಿಕ್ಕೆ ಅಂತ. ಈಗ ಒಂದು ಕಣಕವನ್ನು ತಗೊಳ್ತಾ ಇದ್ದೀನಿ. ಮೈದಾ ಹಿಟ್ಟು ಏನು ನಾದಿ ಇಟ್ಟಿದ್ದೀನಲ್ಲ ಅದನ್ನು ತಗೊಂಡು ಒಂದು ಸ್ವಲ್ಪ ಸಣ್ಣ ಸೈಜಲ್ಲಿ ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಸಣ್ಣ ಪೂರಿ ಥರ ಮಾಡಿ ಕೈಯಲ್ಲಿ ಸ್ಪ್ರೆಡ್ ಮಾಡಿ ಒಂದು ದೊಡ್ಡ ಗಾತ್ರದ ಉಂಡೆ ಗಾತ್ರಷ್ಟು ಹುಣ್ಗವನ್ನು ತಗೊಳ್ತಾ ಇದ್ದೀನಿ. ತಗೊಂಡ್ಬಿಟ್ಟು ಈ ಥರ ರೌಂಡ್ ಶೇಪಲ್ಲಿ ತುಂಬ್ಕೊಳ್ತಾ ಬರಬೇಕು ಅದನ್ನು. ನೋಡಿ, ಈ ಥರ ಮಾಡ್ತಾಯಿದ್ದೀನಿ. ಪ್ಲೀಸ್ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ, ಪ್ಲೀಸ್ ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ. ನೋಡಿ, ರೆಡಿಯಾಗಿ ಈ ಥರ ಮಾಡಿ ಫುಲ್ ರೌಂಡ್ ಶೇಪಲ್ಲಿ ಹೂಣ್ಗ ಹೊರಗೆ ಬರಲಾರದಾಗೆ ತುಂಬ್ಕೋಬೇಕು ಅದನ್ನು. ನೋಡಿ, ಆಗಿದೆ, ಅಂದರೆ ಹರಿಯೋದಿಲ್ಲ. ಈಗ ಎಣ್ಣೆಯಲ್ಲಿ ಎದ್ದುಬಿಟ್ಟು ಪ್ಲಾಸ್ಟಿಕ್ ಪೇಪರ್ ಮೇಲೆ ಈಗ ತಟ್ಟುತ್ತಾ ಇದ್ದೀನಿ. ಈ ಥರ ತಟ್ಟಿದರೆ ಹೋಳಿಗೆ ಮೃದುವಾಗಿ ಬರುತ್ತೆ ಕೈಯಲ್ಲಿ ಮಾಡಿದರೆ. ರೆಡಿಯಾಗಿದೆ. ಈಗ ತವಾವನ್ನು ಕಾಯಲಿಕ್ಕೆ ಇಟ್ಟಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈಗ ಯುಗಾದಿ ಹಬ್ಬ ಬಂತಲ್ಲ, ಒಬ್ಬಟ್ಟು ಮಾಡಿದರೆ ಚೆನ್ನಾಗಿರುತ್ತೆ. ಯುಗಾದಿ ಹಬ್ಬಕ್ಕೆ ಒಬ್ಬಟ್ಟು ಮಾಡೋರು ಈ ಥರ ಮಾಡಿ ರುಚಿಯಾಗಿರುತ್ತೆ. ತವಾ ಕಾದಿದೆ, ಈಗ ಹೋಳಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸೈಡು ಬೆಂದಿದೆ, ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ತೀನಿ. ಎಣ್ಣೆ ಬೇಡ ಅಂದರೆ ತುಪ್ಪ ಹಾಕ್ಕೊಳ್ಳಿ. ಬೆಂದಿದೆ ನೋಡಿ, ತೋರಿಸ್ತಾ ಇದ್ದೀನಿ ಒಂದು ಸೈಡು. ಈಗ ಹೊಳಸಿ ತಿರುವಿ ಹಾಕ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಕಲರೆಲ್ಲ ಚೇಂಜ್ ಆಗಿದೆ ಹೋಳಿಗೆದು. ನೋಡಿ, ಅಲ್ಲಿ ಡಾಟ್ ಡಾಟ್ ಆಗಿ ಬಂದಿದೆ ಅಲ್ಲ. ನೋಡಿ, ಎಲ್ಲವೂ ಹಿಟ್ಟು ಚೆನ್ನಾಗಿ ಬೆಂದಿದೆ. ಒಂದು ಸ್ವಲ್ಪ ಎಲ್ಲಾದರೂ ಫ್ರೆಶ್ ಮಾಡಿದರೆ ಹೋಳಿಗೆ ಮೇಲೆ ಇದು ಹೋಳಿಗೆ ಉಬ್ಬುತ್ತಾ ಬರುತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ. ಹೋಳಿಗೆ ಮೃದು ಆಗಿರುತ್ತೆ ಈ ಥರ ಮಾಡಿದರೆ. ಈ ಥರ ಉಬ್ಬಿದರೆ ತುಪ್ಪದ ಜೊತೆ ಹೋಳಿಗೆ ಕಾಂಬಿನೇಷನ್ ಚೆನ್ನಾಗಿ ಬರುತ್ತೆ. ನೋಡಿ, ರೆಡಿಯಾಗಿದೆ. ತೆಗೆದುಬಿಟ್ಟು ಈಗ ನಾನು ಸರ್ವಿಂಗ್ ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಅದೇ ಕಣಕವನ್ನು ತೊಗೊಂಡ್ಬಿಟ್ಟು ಇನ್ನೊಂದು ಹೋಳಿಗೆಯನ್ನು ಮಾಡ್ತೀನಿ ನಾನು. ಅದೇ ಥರ ಸೇಮ್ ಸ್ಟೆಪ್ಪಲ್ಲಿ ತುಂಬ್ಕೋಬೋದು. ಹೋಳಿಗೆ ತುಂಬಕ್ಕೆ ಬರಲ್ಲ ಅಂದವರು ಈ ಥರ ಮಾಡಿದರೆ ನೋಡಿ, ಸಂಪೂರ್ಣ ಉಂಡೆ ಗಾತ್ರದಲ್ಲಿ ಮಾಡಿ ಮತ್ತೆ ಎಣ್ಣೆಯಲ್ಲಿ ಎದ್ದುಬಿಟ್ಟು ಮತ್ತೊಂದು ಸಲ ಈಗ ಸ್ವಲ್ಪ ತಟ್ಟಿಬಿಟ್ಟು ಒಂದು ಲತ್ತಿಗುಣಿಯನ್ನು ತಗೊಂಡು ಉದ್ಕೊಳ್ತೀನಿ ನಾನು. ಇದನ್ನು ಚಪಾತಿ ಹೇಗೆ ಮಾಡ್ತೇವಲ್ಲ ಅದೇ ಥರ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ತೋರಿಸ್ತಾ ಇದ್ದೇನೆ. ನಿಮ್ಗೆ ಯಾವ ಸೈಜ್ ಬೇಕಲ್ಲಿ ಆ ಸೈಜಲ್ಲಿ ಮಾಡ್ಕೊಳ್ಳಿ. ದೊಡ್ಡದು ಬೇಕಂದ್ರೆ ದೊಡ್ಡದು ಮಾಡಿ, ಚಿಕ್ಕದು ಬೇಕಂದ್ರೆ ಚಿಕ್ಕದು ಮಾಡ್ಕೊಳ್ಳಿ. ನಾನು ಈ ಗಾತ್ರದಲ್ಲಿ ಮಾಡ್ಕೊಳ್ತಾ ಇದ್ದೇನೆ, ಸ್ವಲ್ಪ ದೊಡ್ಡ ಸೈಜಲ್ಲಿ. ನೋಡಿ, ರೆಡಿ ಆಗಿದೆ. ಹೇಗಿದ್ರು ತವಾ ಕಾದಿದೆ, ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿಬಿಟ್ಟು ನೋಡಿ, ಗರಮ್ಮಾಗಿ ಕಾದಿದೆ ತವೆ. ಈಗ ಹೋಳಿಗೆನ ಹಾಕ್ಕೊಳ್ತೀನಿ. ಇದಕ್ಕೆ ಹೋಳಿಗೆನ ಹಾಕಿಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ತೀನಿ ಇದನ್ನು. ನೋಡಿ, ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತೀನಿ ಮತ್ತೊಂದು ಸಲ. ರೆಡಿ ಆಗಿದೆ. ಒಂದು ಸೈಡು ಚೆನ್ನಾಗಿ ಬಂದಿದೆ, ಎಲ್ಲವೂ ಕಲರೆಲ್ಲ ಚೇಂಜ್ ಆಗ್ತಾ ಬರ್ತಾ ಇದೆ. ಈಗ ಮತ್ತೊಂದು ಸಲ ಹೊಳಸಿ ಹಾಕ್ಕೊಳ್ತೀನಿ. ಇದನ್ನು ತಿರುವಿ ಹಾಕಿಬಿಟ್ಟು ಇನ್ನೊಂದು ಸೈಡ್ ಬೇಯಿಸ್ಕೊಳ್ತೀನಿ ನಾನು. ಹೋಳಿಗೆನೂ ರುಚಿಯಾಗಿರುತ್ತೆ. ಹೋಳಿಗೆ ಹರಿತಾವು, ಹೋಳಿಗೆ ಕಟ್ ಆಗ್ತಾವು, ಮಾಡೋಕ್ಕೆ ಬರಲ್ಲ ಅನ್ನೋರು ಈ ಥರ ಮಾಡಿದ್ರೆ ರುಚಿಯಾಗಿರುತ್ತೆ. ಸ್ವಲ್ಪ ಕಣಕ ಜಾಸ್ತಿ ಹಿಟ್ಟು ತುಂಬಿಟ್ರೆ ಹೋಳಿಗೆ ಒಟ್ಟು ಹರಿಯೋದಿಲ್ಲ ರೀ, ಹಂಗೆ ಮೃದುವಾಗಿ ಬರ್ತಾವೆ. ನೋಡ್ತಾ ಇದ್ದೀರಲ್ವ, ನೋಡಿ ಬೆಂದಿದೆ. ಈಗ ಮತ್ತೊಂದು ಸಲ ಹೊಳಸಿ ಹಾಕ್ಕೊಳ್ತೀನಿ ಇದನ್ನು. ನೋಡಿ, ಕಲರೆಲ್ಲ ಚೇಂಜ್ ಆಗಿದೆ ಹೋಳಿಗೆದು, ರೆಡಿಯಾಗಿದೆ. ಈಗ ಅದನ್ನೇ ಸರ್ವಿಂಗ್ ಪ್ಲೇಟಿಗೆ ಹಾಕ್ಕೊಳ್ತೀನಿ ರೀ ನಾನು. ಪ್ಲೀಸ್ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ರೆಡಿಯಾಗಿದೆ. ಇದನ್ನ ಸರ್ವಿಂಗ್ ಪ್ಲೇಟಿಗೆ ಹಾಕ್ಕೊಳ್ತೀನಿ. ತುಪ್ಪದ ಜೊತೆ ಚೆನ್ನಾಗಿರುತ್ತೆ ಹೋಳಿಗೆ. ನೀವು ಮನೆಯಲ್ಲಿ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my video. Please support ಮಾಡ್ತಾಯಿರಿ. Thank you. Bye bye. See you.